ಆಗಿರುವಂತಹ ರಾಮಲಿಂಗಾರೆಡ್ಡಿ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದಾರೆ.
ಕಾರ್ಡ್ ಬಿಲ್ ಪೇ ಮಾಡಿದ್ದಾರೆ ಶಿಕ್ಷಣ ಸಂಸ್ಥೆ ಪರಮೇಶ್ವರ್ದು ಅಂತ ಆರೋಪ ಇದೆ. 40 ಲಕ್ಷ ಕ್ರೆಡಿಟ್ ಕಾರ್ಡ್ ಬಿಲ್ ಪೇ ಮಾಡಿದ್ದಾರೆ ಅಂತ ನಮ್ಮ ತನಿಖೆ ನಡೀತಾ ಇದೆ ಅಂತ ರನ್ಯಾರಾವ್ ಪರಮೇಶ್ವರ್.
ಸರ್,
ಪರಮೇಶ್
ಸರ್, ಇದನ್ನ ಪೊಲಿಟಿಕಲ್ ಅಂತ ಹೇಳ್ತೀರಾ ಅಥವಾ ತಪ್ಪಿದ್ದು ದಾಳಿ ಆಗಿದೆ ಅನ್ನೋ ರೀತಿಯಲ್ಲಿ ತಾವು ಹೇಗೆ ಗಮನಿಸ್ತಾ ಇದ್ದೀರಾ?
ಈಗ ನನಗೆ ರನ್ಯಾ ರಾವ್ ಅವರು ಅವ್ರಿಗೆ ಅಲ್ವಾ ಪರಮೇಶ್ವರ್ ಅವರ ಸಂಸ್ಥೆಯಿಂದ 40 ಲಕ್ಷ ಕೊಟ್ಟಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರ, ನನಗೆ ಗೊತ್ತಿಲ್ಲ ಅಲ್ವಾ? ಹಾಂ, ರನ್ಯಾ ಇಡಿಯವರು ಇರಲಿ, ರನ್ಯಾ ರಾವ್ ಅವ್ರ ಕಡೆಯಿಂದ ಅವ್ರ ಸಂಸ್ಥೆಗೆ ಏನಾದರೂ ತಗೊಂಡಿದ್ರೆ ತಪ್ಪಾಗುತ್ತೆ. ಇವರು ಕೊಟ್ಟಿದ್ದರೆ ಏನೋ ಕೊಟ್ಟು ನನಗೆ ಗೊತ್ತಿಲ್ಲ ವಿಚಾರ, ಕೊಟ್ಟಿದ್ದರೆ ಸಾಲ್ವಾಗಿ ಕೊಟ್ಟಿರ್ಬೋದು, ನನಗೆ ವಿಚಾರ ಗೊತ್ತಿಲ್ಲ. ಆಮೇಲೆ ಕಳೆದ 11 ವರ್ಷದಲ್ಲಿ ನಮ್ಮ ದೇಶದಲ್ಲಿ ಇಡಿನ ದುರ್ಬಳಕೆ ಮಾಡಿಕೊಂಡಷ್ಟು ಸ್ವಾತಂತ್ರ್ಯ ಬಂದಾಗಲಿಂದಲೂ ಕೂಡ ಸುಮಾರು 70 ವರ್ಷ ಯಾರೂ ಕೂಡ ಮಾಡಿರಲಿಲ್ಲ, 67 ವರ್ಷ ಅಲ್ವಾ? ITನೂ ಅಷ್ಟೇ ದುರುಪಯೋಗ ಮಾಡಿಕೊಂಡಿದ್ದಾರೆ. ಆಮೇಲೆ CBI ಅದನ್ನು ಕೂಡ ದುರುಪಯೋಗ ಮಾಡಿಕೊಂಡಿದ್ದಾರೆ. ನೋಡಿ, ಛಗನ್ ಭುಜಬಲ್ಗೆ ಅಷ್ಟೆಲ್ಲ ಬೈತಾ ಇದ್ರಲ್ಲ ಇವರು, ನಿನ್ನೆ ಅವರಿಗೆ ಮಂತ್ರಿ ಸ್ಥಾನ ಕೊಟ್ಬಿಟ್ರು. ಅವ್ರ ಮೇಲೆ ಕೇಸುಗಳಿತ್ತು, ಎಲ್ಲ ಕ್ಲೀನ್ ಚಿಟ್ ಕೊಟ್ಬಿಟ್ರು. ಈ ನಮ್ಮ ದೇಶದಲ್ಲಿರ್ತಕ್ಕಂಥ ಯಾರು ನಮ್ಮ ಅಜಿತ್ ಪವಾರ್ ಇರ್ಬೋದು, ಅಥವಾ ಈಗ ಅಸ್ಸಾಮಲ್ಲಿ ಚೀಫ್ ಮಿನಿಸ್ಟರ್ ಆಗಿದ್ದಾರಲ್ಲ ಅವ್ರ ಮೇಲೆ, ಆಮೇಲೆ ಸುವೇಂದ್ರ ಅಧಿಕಾರಿನ ವೆಸ್ಟ್ ಬೆಂಗಾಲು, ಇವ್ರ ಮೇಲೆಲ್ಲ ಅಲಿಗೇಷನ್ಸ್ ಇತ್ತು. ಆ ಥರ ನೂರಾರು ಜನ ಚವಾಣ್ ಮೊನ್ನೆ ಸೇರಿಕೊಂಡ್ರಲ್ಲ ಅವ್ರ ಪಕ್ಷಕ್ಕೆ, ಎಕ್ಸ್ ಚೀಫ್ ಮಿನಿಸ್ಟರು, ಈ ಥರ ಒಂದು ನೂರಾರು ಜನ ರಾಜಕಾರಣಿಗಳು ಅದರಲ್ಲಿ ವಿಪಕ್ಷದಲ್ಲಿದ್ದಂಥವ್ರನ್ನ ಅವ್ರ ಮೇಲೆ ಅನೇಕ ಕೇಸುಗಳಿತ್ತು, ಅವ್ರನ್ನೆಲ್ಲ ಅವ್ರ ಪಕ್ಷಕ್ಕೆ ಸೇರಿಸ್ಕೊಂಡು ಅವ್ರಿಗೆ ಕ್ಲೀನ್ ಚಿಟ್ ಕೊಟ್ಟರು.
ಅಂದ್ರೆ ಇದು ಕೂಡ ಅದೇ ಮಾಡೆಲ್ ಅಂತ ಸರ್.
ಅಲ್ಲ, ಇದಕ್ಕೆ ಅದಕ್ಕೆ ಹೋಲಿಸ್ತಿಲ್ಲ ನಾನು. ಯಾವ ರೀತಿ ITನ, EDನ ಮತ್ತು CBIನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ಮೋದಿಜಿಯವರ ಸರ್ಕಾರ ಅಂತ ಹೇಳ್ತಾ ಇದ್ದೀನಿ ನಾನು.
ಯಾಕಂದ್ರೆ ಅವ್ರು ಇನ್ನೊಂದು ಹೇಳ್ತಾರೆ, ಎಲ್ಲೋ ಒಂದ್ ಕಡೆ ಆ ಪೇ ಮಾಡಿರೋದು ಇದೆಯಲ್ಲ ಹಣ, ಆ ಪೇ ಮಾಡಿರೋದ್ರ ಬಗ್ಗೆ ಇನ್ನೂ ದಾಖಲಾತಿಗಳು ಸಿಗ್ತಾ ಇಲ್ಲ, ನಾವು ಸರ್ಚ್ ಮಾಡ್ತಾ ಇದ್ದೀವಿ.
ನಮಗೆ ಗೊತ್ತಿಲ್ಲ, ನೀವು ಕೇಳಿದ್ದಕ್ಕೆ ನಾನು ಹೇಳಿದೆ ಅಷ್ಟೇ.
ರನ್ಯರಾವ್ ಪರಮೇಶ್ವರ್ ಕ್ಲೋಸ್ ಸರ್, ಅಷ್ಟೊಂದು ಫ್ಯಾಮಿಲಿ ಫ್ರೆಂಡ್ ಅಂತ
ಪರಿಚಯ
40 ಲಕ್ಷ.
ಇರ್ಬೋದು. ಅವ್ರ ತಂದೆನೂ ಕೂಡ ನಮ್ಮ ಪೊಲೀಸ್ ಹಿರಿಯ ಅಧಿಕಾರಿ ಆಗಿದ್ದರು. ಅವರು ಮೊನ್ನೆ ಅವರ ಮಗನ ಮದುವೆ ಆಯಿತು, ಎಲ್ಲರೂ ಕೂಡ ಹೋಗಿದ್ರು, ವಿಪಕ್ಷದವರು ಬಂದಿದ್ದರು ಅಲ್ವಾ? BJP ಅವ್ರು ಬಂದಿರಲ್ಲ ಅವ್ರ ಮಗನ ಮದುವೆಗೆ, ರಾಮಚಂದ್ರ ಅವ್ರ ಮಗನ ಮದುವೆಗೆ.
ಅವ್ರ ಮದುವೆ, ರನ್ಯರಾವ್ ಮದುವೆಗೂ ಹೋಗಿಲ್ಲ.
ಹೋಗಿರ್ತಾರೆ, ಕರೆದಿರ್ತಾರೆ, ಹೋಗಿರ್ತಾರೆ ಅಷ್ಟೇ. ಏನಾದರೂ ಇದೆಯಾ?
ಸರ್, ಆಮೇಲೆ ಈಗ ರಾಮನಗರ ಜಿಲ್ಲೆ ಮರುನಾಮಕರಣ ವಿಚಾರವೂ ಕೂಡ ಇವತ್ತು ಕ್ಯಾಬಿನೆಟ್
ರಾಮನಗರ ಜಿಲ್ಲೆಗೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಆಗಬೇಕು ಅಂತ ಹಿಂದೆ ಒಂದ್ಸಲಿ ಕ್ಯಾಬಿನೆಟಲ್ಲಾಗಿ ಇನ್ಫಾರ್ಮಲ್ ಆಗಿ ಆಗಿತ್ತು. ಆಮೇಲೆ ಅದನ್ನು ಪ್ರಪೋಸಲ್ಲು ಕೂಡ ಕಳಿಸಿದ್ರು ಅನಿಸುತ್ತೆ. ಆಮೇಲೆ ಘಟನೋತ್ತರ ಅನುಮತಿ ತಗೊಂಡು ಕಳಿಸಿರ್ಬೇಕು ಅನಿಸುತ್ತೆ. ಈಗ ಮತ್ತೆ ಇವತ್ತು ಕೂಡ ಸಬ್ಜೆಕ್ಟು ಬರ್ತಾ ಇದೆ. ದಕ್ಷಿಣ ಜಿಲ್ಲೆ ಅಂತ ಮಾಡಿಬಿಟ್ರೆ ಇವ್ರಿಗೆ ಯಾಕೋ BJP ಹೊಟ್ಟೆ ಉರಿ. ಈಗ ಉತ್ತರ ಪ್ರದೇಶದಲ್ಲಿ ಎಷ್ಟು ನಗರಗಳಿಗೆ ಹೆಸರು ಬದಲಾಯಿಸಿದ್ರು? ಉತ್ತರ ಪ್ರದೇಶದಲ್ಲಿ ಮಾಡಿದ್ರೋ ಇಲ್ವೋ? ದೆಹಲಿನಲ್ಲಿ ಎಷ್ಟು ರಸ್ತೆಗಳ ಹೆಸರನ್ನು ದೆಹಲಿ ಸರ್ಕಾರ ಮಾಡಿದ್ರೋ ಇಲ್ವೋ? ಅವರು ಉತ್ತರ ಪ್ರದೇಶದಲ್ಲಿ ಮಾಡ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿ ಮಾಡ್ಬೋದು, ದೆಹಲಿನಲ್ಲಿ ಮಾಡ್ಬೋದು. ನಾವು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡಿದ್ದಕ್ಕೆ ವಿರೋಧ ಪಕ್ಷಗಳವರು ಕಾಮೆಂಟ್ ಮಾಡ್ತಾರೆ.
ಸರ್, ಇದು ಬಿಜೆಪಿಯವರು ಅಡ್ಡಿ ಮಾಡ್ತಿದಾರಾ ಅಥವಾ ಕುಮಾರಸ್ವಾಮಿ ಅವರು ಏನಾದ್ರು ಅಡ್ಡಿ ಮಾಡ್ತಿದಾರಾ ಸರ್?
ಇಬ್ಬರು ಅನಿಸುತ್ತೆ. ಹೆಸರಲ್ಲಿ ಏನಿದೆ? ಆಮೇಲೆ ಇನ್ನೂ BJPಯವರು ಹೆಸರು ಬದಲಾವಣೆ ಆದ ತಕ್ಷಣ ಏನೋ ಇದು ಲ್ಯಾಂಡ್ ಮಾಫಿಯಾ ಅಂತ ಹೇಳ್ತಾರೆ. ಏನು ಹೆಸರು ಬದಲಾಯಿಸಿಬಿಟ್ರೆ ಲ್ಯಾಂಡ್ ಮಾಫಿಯಾ ಆಗ್ಬಿಡತ್ತಾ? ಹಾಗಾದರೆ ಉತ್ತರ ಪ್ರದೇಶದಲ್ಲಿ ಇಷ್ಟೆಲ್ಲ ಹೆಸರು ಬದಲಾಯಿಸ್ರಲ್ಲ, ಅದೇನು ಮಾಫಿಯಾನ ಅದು? ಡೆಲ್ಲಿನಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ BJP ಸರ್ಕಾರಗಳಿರ್ತಕ್ಕಂಥ ಕಡೆ ಬೇಕಾದಷ್ಟು ಹೆಸರುಗಳು ಬದಲಾಯಿಸಿದ್ದಾರೆ, ನಗರಗಳದ್ದು ರಸ್ತೆಗಳದ್ದೆಲ್ಲ. ಅದೂ ಮಾಫಿಯಾನ ಹಾಗಾದರೆ? ಏನಾದ್ರು ಮಾತಾಡೋದಕ್ಕೆ ವಿಪಕ್ಷದವರಿಗೆ ಅರ್ಥ ಇರಬೇಕು. ಅರ್ಥ ಇಲ್ಲದೆ ಇರ್ತಕ್ಕಂಥ ಮಾತುಗಳು ಮಾತಾಡ್ತಾರೆ. ಇದು ವಿರೋಧ ಪಕ್ಷದವರು ಎಲ್ಲ ಬುದ್ಧಿವಂತರಿದ್ದಾರೆ, ಆದರೆ ಸ್ವಲ್ಪ ಕಾಮನ್ ಸೆನ್ಸು ಸರಿಯಾಗಿ ಬಳಸ್ತಿಲ್ಲ. ಸಾಮಾನ್ಯ ಜ್ಞಾನ ಸ್ವಲ್ಪ ಬಳಸಿದ್ರೆ ಇದೆಲ್ಲ ಕೂಡ ಸರೋಗುತ್ತೆ.
ಸರ್, ಈಗ ರಾಜ್ಯ ಸರ್ಕಾರನೇ ಮರುನಾಮಕರಣ ಮಾಡುತ್ತಾ ಸರ್? ಯಾಕಂದ್ರೆ ಕೇಂದ್ರ ಸರ್ಕಾರ ಪ್ರಸ್ತಾವನೆ ತಿರಸ್ಕಾರ ಮಾಡಿತ್ತು. ಈಗ ನೀವು ಯಾವ ಒಂದು ಆಯ್ಕೆ ಮೇಲೆ ಮಾಡ್ತಿದ್ದೀರಾ?
ಎಲ್ಲರೇ ಕೆಲವು ಕೇಂದ್ರ ಸರ್ಕಾರದ ಅನುಮತಿ ಬೇಕಾಗುತ್ತೆ, ಕೆಲವು ಕೇಂದ್ರ ಸರ್ಕಾರದ ಅನುಮತಿ ಬೇಕಾಗುತ್ತೆ. ನಮ್ಮ ಕೈಯಲ್ಲೇ ಇದ್ದರೆ ನಾವು ಕೇಳುವಂಗೆ ಇರಲಿಲ್ಲ.
ಸರ್, ಪ್ರತಿಪಕ್ಷ ನಾಯಕರು ಗ್ರೇಟರ್ ಬೆಂಗಳೂರಲ್ಲ ವಾಟರ್ ಬೆಂಗಳೂರು ಅಂತಾರೆ, ಮತ್ತೊಂದು ಕಡೆ JDS ಅವರು ನಗರ ವೃದ್ಧಿ
ವಾಟರ್ ಬೆಂಗಳೂರು,
ಅಲ್ಲ, ಗ್ರೇಟರ್ ಬೆಂಗಳೂರನ್ನ ವಾಟರ್ ಬೆಂಗಳೂರು ಇದು ಅಂತಿದ್ದಾರೆ.
ಗ್ರೇಟರ್ ಬೆಂಗಳೂರನ್ನ ವಾಟರ್ ಬೆಂಗಳೂರು ಅಂತ ಕರೆದಿದ್ದಾರೆ. ಗ್ರೇಟರ್ ಬೆಂಗಳೂರನ್ನ ಕ್ವಾರ್ಟರ್, ನಮ್ಮ ಅಶೋಕರು ಕ್ವಾರ್ಟರ್ ಬೆಂಗಳೂರು ಅಂತ ಕರೆದಿದ್ದಾರೆ. ಆಮೇಲೆ ಗ್ರೇಟರ್ ಬೆಂಗಳೂರಲ್ಲ ಇದು ಲೂಟರ್ ಬೆಂಗಳೂರು ಅಂತ ಕರೆದಿದ್ದಾರೆ ಅಲ್ವಾ? ವಿಪಕ್ಷದವರು ಅದು ಭಾಷೆ ಮೇಲೆ ಹಿಡಿತಾ ಇಲ್ಲ ಅವ್ರಿಗೆ. ಯಾವ ಮಾತು ಮಾತಾಡಬೇಕು ಅನ್ನೋದು ಅವ್ರಿಗಿನ್ನೂ ಬರ್ತಿಲ್ಲ. ಯಾವುದು ಒಂದು ತೂಕವಾಗಿರಬೇಕು ಮಾತು ಮಾತಾಡಿದ್ರೆ ವಿರೋಧ ಪಕ್ಷದವರು. ಈಗ ಮಳೆ ಬಂತು ಅಂತೇಳಿ ಈ ರೀತಿ looter Bengaluru, quarter Bengaluru, water Bengaluru ಅಂತ ಹೇಳ್ತಾರೆ. ವಿರೋಧ ಪಕ್ಷದವ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ. 3 ವರ್ಷಕ್ಕೆ ಮುಂಚೆ ಇಡೀ ಈಸ್ಟ್ ತಾಲೂಕು ಅಂದರೆ ಮಹದೇವಪುರ ಬರುತ್ತೆ, ಆಮೇಲೆ KR Puram ಬರುತ್ತೆ, CV Raman Nagar, ಇದೆಲ್ಲ ಮಳೆಯಿಂದ ತುಂಬೋಗಿತ್ತೋ ಇಲ್ವೋ? 10 ಅಡಿ ನೀರು ತುಂಬಿತ್ತು. ಅದು ಇದ್ರ ಬಗ್ಗೆ ಏನು ಮಾತಾಡೋದಿಲ್ಲ ಅವರು. ಆಮೇಲೆ ಹೈಕೋರ್ಟು 2 ವರ್ಷಗಳ ಕಾಲ ಪಾಟ್ಹೋಲ್ಸ್ನ ಮಾನಿಟ್ರ್ ಮಾಡ್ತಾ ಇತ್ತು. ಪ್ರತಿ ತಿಂಗಳು ಕಮಿಷನರ್ ಕರೆಸಿ ಎಷ್ಟು ಪಾಟ್ಹೋಲ್ ಮುಚ್ಚಿದ್ದೀರಾ ಅಂತ ಚಿಕ್ಕ ಮಕ್ಳು ಕೇಳ್ದಂಗೆ ಹೈಕೋರ್ಟಲ್ಲಿ ಚಿಕ್ಕ ಮಕ್ಕಳ ಥರ ಹೇಳಿಸ್ಕೊಳ್ತಾ ಇದ್ರು 2 ವರ್ಷಗಳ ಕಾಲ. ಬೆಂಗಳೂರಿನ ಗಾರ್ಡನ್ ಸಿಟಿನ ಗಾರ್ಬೇಜ್ ಸಿಟಿ ಅಂತ ಮಾಡಿದ್ದೇ BJPಯವರು. ಅವರು ನಮ್ಮ ಬಗ್ಗೆ ವಾಟರು, ಕ್ವಾರ್ಟರು, ಲೂಟರು ಅಂತ ಮಾತಾಡ್ತಾರೆ. ಈ ಪದಗಳೆಲ್ಲ BJPಯವರಿಗೆ ಅನ್ವಯಿಸುತ್ತೆ.
ನಿನ್ನೆ ಚಲುವಾದಿ ನಾರಾಯಣಸ್ವಾಮಿ ಅವರ
ಈಗ ವಿಪಕ್ಷದ ನಾಯಕರು, ಅದು ಕಾಂಗ್ರೆಸ್ಸೇ ಇರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿ, ನಮ್ಮ ರಾಜ್ಯದಲ್ಲಿ ವಿಪಕ್ಷ BJP ಪಕ್ಷ ಮಾತಿನ ಮೇಲೆ ಹಿಡಿತಾ ಇರಬೇಕು, ನಾಲ್ಗೆ ಮೇಲೆ ಹಿಡಿತಾ ಇರಬೇಕು. ಹಿಡಿತಾ ಇಲ್ಲದೆ ಈ ರೀತಿ ಮಾತಾಡಿದ್ರೆ ಗೆರಾವು ಮಾಡ್ತಾರೆ, ಧಿಕ್ಕಾರನೂ ಕೂಗ್ತಾರೆ. ಪ್ರಜಾಪ್ರಭುತ್ವದಲ್ಲಿ ಟೀಕೆ ಮಾಡಲಿ, ನಾವೇನು ಬೇಡ ಅಂತ ಹೇಳೋದಿಲ್ಲ. ಟೀಕೆ ಮಾಡೋದಕ್ಕೂ ಕೂಡ ಯಾವ ರೀತಿ ಮಾಡಬೇಕೋ ಅದೇ ರೀತಿ ಮಾಡಬೇಕು. ನಾವು ಸರ್ಕಾರ ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ಅವ್ರು ನಮ್ಮ ತಪ್ಪುಗಳನ್ನು ಎತ್ತಿ ತೋರಿಸ್ಲಿ, ನಮ್ಮ ಕಿವಿ ಹಿಂಡೋ ಕೆಲಸ ಮಾಡಲಿ ಸರ್ಕಾರಕ್ಕೆ. ಅದು ಬಿಟ್ಟು ಈ ರೀತಿ ಲೂಸ್ ಟಾಕ್ಸ್ ಮಾತಾಡಿದ್ರೆ ಸಹಜವಾಗಿ ಯಾರಿಗೆ ಯಾರ ಬಗ್ಗೆ ಮಾತಾಡಿರ್ತಾರೋ ಅವರ ಬೆಂಬಲಿಗರು ಗೆರಾವ್ ಮಾಡೇ ಮಾಡ್ತಾರೆ, ತಪ್ಪೇನಿಲ್ವಲ್ಲ ಅದರಲ್ಲಿ. ಅದನ್ನು ನಾಲಿಗೆ ಮೇಲೆ ಹಿಡಿತಾ ಇರಲಿ ಅಂತ ನಮಗೂ ಇರಬೇಕು. ಯಾರಿಗೆ ಬರೀ ನಾರಾಯಣ ಸ್ವಾಮಿ ಅವರು ವಿಪಕ್ಷದವರಲ್ಲ, ನಮ್ಮ ಪಕ್ಷದವರು ಕೂಡ ಅವರು ವಿರೋಧ ಪಕ್ಷದವ್ರು ಮಾತಾಡುವಾಗ ಗೌರವವಾಗಿ ಮಾತಾಡಬೇಕು, ಟೀಕೆ ಮಾಡಲಿ. ಟೀಕೆ ಮಾಡೋದ್ರಲ್ಲಿ ಏನು ತಪ್ಪು ಇಲ್ಲ.
Thank you sir.
ಎಲ್ಲರೂ ನಂದಲ್ಲ ಅಷ್ಟೇ ತಾನೇ, ಇನ್ನೇನಿಲ್ವಲ್ಲ?